ನಮಸ್ಕಾರ, ನಾನು ನವೀನ್. ಇದು first day first show Kannada. So ರೀಸೆಂಟಾಗಿ ಒಂದು ಸಿನಿಮಾ ಬಂದಿದೆ, My Hero ಅಂತ. ಅದರ ರಿವ್ಯೂ ನೋಡಿದ್ರೆ ಎಲ್ಲರೂ ತುಂಬ ಒಳ್ಳೆಯ ಅಭಿಪ್ರಾಯನ ವ್ಯಕ್ತಪಡಿಸ್ತಿದ್ದಾರೆ ಸಿನಿಮಾ ಬಗ್ಗೆ. ವಿಮರ್ಶಕರಾಗಲಿ ಅಥವಾ ಪ್ರೇಕ್ಷಕರಾಗಲಿ ಇಬ್ಬರು ಕೂಡ ಈ ಸಿನಿಮಾನ ಮೆಚ್ಕೊಂಡಿದ್ದಾರೆ. ಸಿನಿಮಾದ ನಿರ್ದೇಶಕರು, ನಿರ್ಮಾಪಕರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ sir, thank you so much. ತುಂಬ ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಆರಾಮಾಗಿದ್ದೀನಿ ಸರ್. ಸೊ ನಾನು ನೋಡ್ದಂಗೆ ತುಂಬ ಒಳ್ಳೊಳ್ಳೆ ರಿವ್ಯೂಸ್ ಬರ್ತಾ ಇದೆ, ಎಲ್ಲರೂ ನೋಡಿದವರು ಇಷ್ಟಪಡ್ತಾ ಇದ್ದಾರೆ.
ಹೌದು,
ಸೊ ಏನು ಹೇಳ್ತಾ ಇದ್ದಾರೆ ಸರ್ ನಿಮಗೆ ಎಲ್ಲರೂ ಏನು ಅಂತ ಇದ್ದಾರೆ?
ಭಾಳನೇ ಖುಷಿ ಆಗ್ತಿದೆ. ಆಸ್ ಎ ಫಿಲ್ಮ್ ಮೇಕರ್ ನಮಗೆ ಅದಕ್ಕೆ ವೆಯ್ಟ್ ಮಾಡ್ತಿರ್ತೀವಿ, ಅದಕ್ಕೆ ಸಿನಿಮಾ ಮಾಡೋದು, ಜನ ಇಷ್ಟಪಡಲಿ ಅಂತಾನೆ.
ಹ್ಞೂ ಹ್ಞೂ
ಆ್ಯಂಡ್ ನಮ್ಮ ಇಂಡಸ್ಟ್ರಿಯ ದಿಗ್ಗಜರು ಯಾರೋ ರಿವ್ಯೂ ಮಾಡಿದ್ರು, ಭಾಳನೇ ಏನೋ ಅವರ ಮೆಚ್ಚುಗೆನ ಇಷ್ಟ ಏನೋ ವ್ಯಕ್ತಪಡಿಸ್ತಿದ್ದಾರೆ.
ಹ್ಞೂ
ಪರ್ಸ್ನಲಾಗಿ ಫೋನ್ ಮಾಡಿ ಗ್ರೀಟ್ ಮಾಡ್ತಿದ್ದಾರೆ. ಸಿನಿಮಾ ಪೇಪರ್ಲೇ ನೋಡ್ಬೋದು, 4 ಸ್ಟಾರ್ಸ್ ಎಲ್ಲ ಬಂದಿದೆ. ವೆರಿ ರೇರ್ ಅದು.
ಹ್ಞೂ ಹ್ಞೂ ಹ್ಞೂ
ನನಗೂ ಸರ್ಪ್ರೈಸ್ ಆದೆ, ಏನೋ 4 ಸ್ಟಾರ್ಸ್ ಒಂದು ಸಿನಿಮಾ ಕೊಡಬೇಕು ಅಂತಂದರೆ
ಹ್ಞೂ ಹ್ಞೂ
ಅದು ಒಂದು as a first time film maker ಭಾಳನೇ appreciation ಅದು.
ಹ್ಞೂ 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 ಹ್ಞೂ
ಭಾಳನೇ ಖುಷಿ ಆಗ್ತಿದೆ ಇಂಡಸ್ಟ್ರಿ ಅದನ್ನು ಅಕ್ಸೆಪ್ಟ್ ಮಾಡ್ತಿರೋದು.
ಓಕೆ, ಸಿನಿಮಾದ ಕ್ವಾಲಿಟಿ ಬಗ್ಗೆನೂ ಕಂಟೆಂಟ್ ಬಗ್ಗೆನೂ ಮಾತಾಡ್ತಾ ಇದ್ದಾರೆ, ಕ್ವಾಲಿಟಿ ಬಗ್ಗೆನೂ ಮಾತಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಮೇಕಿಂಗ್ ಎಲ್ಲ ಅಂತ.
ಎಸ್, ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ.
ಹಾಂ ಹಾಂ
ಕತೆಗೆ ಏನೇನು ಬಜೆಟ್ ಬೇಕಾಗಿ, ಯಾವುದೇ ಎಕ್ವಿಪ್ಮೆಂಟ್ಸ್ ಬೇಕು, ಕ್ಯಾಮ್ರಾಸ್ ಆಗಲಿ ಎಲ್ಲ ಟಾಪ್ ನಾಚಲ್ಲೇ ಯೂಸ್ ಮಾಡಿದ್ವಿ.
ಹ್ಞೂ ಹ್ಞೂ
ಎಲ್ಲ ಹೈ ಕ್ವಾಲಿಟಿ ಕ್ಯಾಮ್ರಾಸ್ ಆಗಲಿ, ಸೌಂಡಿಂಗ್ ಆಗಲಿ, ಎಲ್ಲೂ ನಾವು ಕ್ವಾಲಿಟಿ ಕಾಂಪ್ರಮೈಸ್ ಆಗಿಲ್ಲ.
ಹ್ಞೂ ಹ್ಞೂ
ಕತೆಗೆ ಏನೇನು ತಕ್ಕಂತೆ ಎಲ್ಲನೂ ಯೂಸ್ ಮಾಡಿದ್ವಿ. ಸೊ ಹಾಗಾಗಿ ನಿಮಗೆ ಆ ಕ್ವಾಲಿಟಿ ಕಾಣ್ತಾ ಇದೆ ಸಿನಿಮಾದಲ್ಲಿ.
ಹ್ಞೂ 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 ಸೊ ನಿಮ್ಮ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದಂತ, ಅವಿನಾಶ್ ಅವರು ಎಲ್ಲಿ ಅವರು, ಯಾವಾಗ ಸಿನಿಮಾಗೆ ಬಂದರು, ಹೆಂಗೆ ಇದೆಲ್ಲ ಆಯಿತು?
ಸಿನಿಮಾ ಇಂಡಸ್ಟ್ರಿ ಏನು ಹೊಸದೇನಲ್ಲ ನಮಗೆ.
ಹಾಂ
2009-10 ನಾವು ಮುಂಚೆ ಫಿಲಮ್ ಪ್ರೊಡ್ಯೂಸ್ ಮಾಡಿದ್ವಿ.
ಹ್ಞೂ
ಅವಾಗಿನ್ನೂ ನಾನು 18, 19 ಅವಾಗಲಿಂದಲೂ ನನಗೆ ಈ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಜೊತೆ ಇರ್ತಿದ್ದೆ.
ಹ್ಞೂ ಹ್ಞೂ
ಅವರು ಏನೋ ಸ್ಕ್ರಿಪ್ಟ್ ಮಾಡಬೇಕಾರೆಲ್ಲ ಜೊತೆಗಿರ್ತಿದ್ದೆ, ಶೂಟಿಂಗ್ ಟೈಮಲ್ಲಿ, ಪೋಸ್ಟ್ ಪ್ರೊಡಕ್ಷನ್.
ಹ್ಞೂ ಹ್ಞೂ
ಆವಾಗ ನನಗೆ ಇಂಟ್ರೆಸ್ಟ್ ಸ್ಟಾರ್ಟ್ ಆಯಿತು ಫಿಲ್ಮ್ ಮೇಕಿಂಗ್ ಬಗ್ಗೆ.
ಹ್ಞೂ ಹ್ಞೂ
ತುಂಬ ಒಂದು ಪವರ್ಫುಲ್ ಮಾಧ್ಯಮ ಇದು. ಯಾಕೆ ಅಂತಂದರೆ ಒಂದು ನಿಮ್ಮ ಕಥೆನ ಜನಕ್ಕೆ ತಿಳಿಸ್ಕೊಡೋವಂಥ ಒಂದು ಮೀಡಿಯಮ್ ಇದು.
ಹ್ಞೂ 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 ಹ್ಞೂ
ಇನ್ಸ್ಪೈರ್ ಮಾಡ್ಬೋದು ಎಷ್ಟೊಂದು ಜನನ. ಭಾಳನೇ ಮುಂಚೆಯಿಂದ ಇಂಟ್ರೆಸ್ಟ್ ಇದೆ ಈ ಸಿನಿಮಾ ಮಾಡಬೇಕು, ಫಿಲ್ಮ್ ಮೇಕಿಂಗ್ ಕಲಿಬೇಕು ಅನ್ನೋದು.
ಹ್ಞೂ ಹ್ಞೂ
It took so many years. Basically I am an entrepreneur. ನಂದು ಬಿಸ್ನೆಸ್ ಇದೆ, 4 ಬಿಸ್ನೆಸ್ಸು.
ಹ್ಞೂ ಹ್ಞೂ
ಸೊ ಅದರಲ್ಲಿ ತುಂಬಾ ಬ್ಯುಸಿ ಇರ್ತಿದ್ದೆ ಯಾವಾಗ್ಲೂ. ಕಾಲೇಜ್ ಡೇಸಲ್ಲಿ ರಂಗಭೂಮಿಲಿದೆ, ಸ್ಪಂದನಲ್ಲಿ ಬಿ ಜಯಶ್ರೀ ಅವ್ರ ಹತ್ರ ತಂಡದಲ್ಲಿದ್ದೆ ಒಂದು 4 ವರ್ಷ.
ಹ್ಞೂ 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 ಹ್ಞೂ
ಹಲವಾರು ನಾಟಕಗಳು ಮಾಡಿದ್ವಿ.
ಹ್ಞೂ ಹ್ಞೂ
ಚಿತ್ರರಂಗ ಏನು ಹೊಸದಲ್ಲ, ಬಟ್ ನಾನು ಅಂದರೆ ಪ್ರಿಪ್ರೇಷನ್ಗೂ ಟೈಮ್ ತೊಗೊಂತು.
ಹ್ಞೂ
ಜೊತೆ ಕೋವಿಡ್ ಆಯಿತು, 2-3 ವರ್ಷ ಅದರಲ್ಲೂ ಹೋಯಿತು. ಆಮೇಲೆ ನಾನು USಗೆ ಹೋಗಿ ಒಂದು ವರ್ಷ ಫಿಲ್ಮ್ ಮೇಕಿಂಗ್ ಕೋರ್ಸ್ ಮಾಡಿ ಬಂದೆ.
ಹ್ಞೂ ಹ್ಞೂ ಹ್ಞೂ
ಮಾಡಿ ಬಂದಂದರೆ ಈ ಸಬ್ಜೆಕ್ಟ್ನ ಒಂದು ಡಿಫ್ರೆಂಟಾಗಿ ಏನೋ ಆ್ಯಸ್ ಎಲ್ಲರಿಗೂ ಇರುತ್ತೆ ಅದು, ಫಿಲ್ಮ್ ಮೇಕರ್ ಒಂದು ಹೊಸ ಕಥೆ ಹೇಳಬೇಕು ಅನ್ನೋದು.
ಹ್ಞೂ ಹ್ಞೂ
ಸೊ ಈ ಒಂದು ಎಕ್ಸ್ಪೆರಿಮೆಂಟಲ್ ಸಬ್ಜೆಕ್ಟ್ನ ತೊಗೊಂಡು ಮಾಡಿದ್ದೀನಿ. ರೆಸ್ಪಾನ್ಸ್ ಚೆನ್ನಾಗಿದೆ, ಖುಷಿ ಆಗ್ತಾ ಇದೆ.
ಹ್ಞೂ ನಿಮ್ಮ ಆಫೀಸಲ್ಲಿ ಬಂದಾಗ ನೋಡಿದಾಗ ಸಿನಿಮಾ ಪೋಸ್ಟ್ಗಳೆಲ್ಲ ಕಾಣಿಸ್ತು, ಅಂದರೆ ಸಿನಿಮಾ ಚಿತ್ರ ಆವಾಗಲೇ ಗೊತ್ತಾಗ್ತಿತ್ತು ಅಂದರೆ ನಿಮಗೆ ಸಿನಿಮಾಗಳಂದರೆ ತುಂಬ ಇಷ್ಟ ಅಂತ, ಎಸ್ಪೆಷಲಿ ಬಂಗಾರದ ಮನುಷ್ಯ ಅದೆಲ್ಲ.
ಎಸ್, ಹೌದು.
ಸೊ ಯಾಕೆ ಆ ಸಿನಿಮಾ ನಿಮಗೆ ತುಂಬ ಇಷ್ಟ ಏನು?
ನನಗೆ ಅಣ್ಣವ್ರ ಫ್ಯಾನ್ ನಾನು.
ಹ್ಞೂ ಹ್ಞೂ
ಅದಕ್ಕಿಂತ ಹೆಚ್ಚಾಗಿ ನಾನು ಅವರು ವರ್ಧಣ ಇದಾರಲ್ಲ, ಅವ್ರ ಬ್ರದರ್, ಅವ್ರ ಫ್ಯಾನ್ ನಾನು.
ಹ್ಞೂ ಹಾಂ ಹಾಂ
ಯಾಕೆಂದರೆ ಸಾಕಷ್ಟು ಅವರ ಇಂಟರ್ವ್ಯೂಸ್ಗೆ ಮಾತು ಬೇರೆಯವರು ಅವ್ರ ಬಗ್ಗೆ ಮಾತಾಡ್ತಿರೋದನ್ನು ಸಾಕಷ್ಟು ಕೇಳಿದ್ದೀನಿ.
ಹ್ಞೂ
ಎಲ್ಲ ಕತೆಗಳಲ್ಲೂ ಅವರ ವಜ್ರೇಶ್ವರಿ ಕಂಬೈನ್ಸಲ್ಲಿ ಅವರೇ ಮುಂದೆ ನಿಂತು ಕತೆಗಳನ್ನ ಏನೋ ಸ್ಕ್ರಿಪ್ಟ್ ರೈಟರ್ ಜೊತೆ ಕುತ್ಕೊಂಡು ಫೈನಲ್ ಮಾಡೋರು.
ಹೌದು ಹ್ಞೂ ಹೌದು.
ಭಾಳನೇ ಚೇಂಜಸ್ ಆಗಲಿ ಎಲ್ಲ.
ಹ್ಞೂ
ಓಮ್ ಅಂತ ಸಿನಿಮಾನ ಅಂದರೆ ಎಷ್ಟು ಫಸ್ಟ್ ಟೈಮು ಒಂದು ರೌಡಿಸಮ್ ಕಥೆಯನ್ನು ಮಾಡಿದ್ದು, ಅದು ರಾಜ್ಕುಮಾರ್ ಅವರ ಬ್ಯಾನರಲ್ಲಿ.
ಹ್ಞೂ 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 <laughs>
ಯಾಕೆ ಅಂತಂದ್ರೆ ಅವ್ರು ಬರ್ತಿದ್ದ ಜಾನರೇ ಬೇರೆ.
ಹೌದು.
ಆ ಥರ ಅವರು ನಿಮಗೆ ಅನ್ಸುತ್ತೆ ಯಾವ ಥರ ಅವರು ಥಿಂಕ್ ಮಾಡ್ತಿದ್ರು ಅಂದರೆ ಸ್ಕ್ರಿಪ್ಟ್ಗಳನ್ನ ಚೂಸ್ ಮಾಡ್ತಿದ್ದಿದ್ದು ಐಡಿಯಾಸು ಅದೇ ವೆರಿ ಇಂಪಾರ್ಟೆಂಟ್.
ಹ್ಞೂ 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 ಹೌದು.
ಒಂದು ಸ್ಟಾರ್ ಆಗಬೇಕಂದ್ರೆ ಕತೆ ಇಂಪಾರ್ಟೆಂಟ್, ಸ್ಟಾರಿಂದ ಕಥೆಯಿಂದನೇ ಸ್ಟಾರ್ ಆಗೋದು.
ಹ್ಞೂ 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 ಹ್ಞೂ
ಸೊ I think Varadanna ಅವರ ಒಂದು ಕಾಂಟ್ರಿಬ್ಯೂಷನ್ ನಮ್ಮ ಇಂಡಸ್ಟ್ರಿಗೆ ಅಪಾರವಾಗಿದೆ.
ಹ್ಞೂ ಹ್ಞೂ
ಭಾಳ ಜನ ಅದನ್ನು ರೆಕಗ್ನೈಸ್ ಮಾಡಲ್ಲ.
ಹ್ಞೂ
ನನಗೆ ಅದು ಸಾಕಷ್ಟು ಇಷ್ಟ ಆಗುತ್ತೆ. ಈ ಥರ ಸ್ಕ್ರಿಪ್ಟ್ ರೈಟಿಂಗಲ್ಲಿ ಈ ಥರ ಒಂದು ಇಂಟ್ರೆಸ್ಟ್ ಇರೋರು, ಸಾಧನೆ ಮಾಡಿರೋರು ನೋಡಿದೆ, ಶಂಕರ್ ನಾಗ ಸರ್ ಅವರು, ಈ ಥರದವರು ನಮ್ಮ ಇಂಡಸ್ಟ್ರಿಗೆ ಹೆಚ್ಚಾಗಿ ಬೇಕಾಗಿದೆ.
ಹ್ಞೂ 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 ಹೌದು ಹೌದು. ಹ್ಞೂ ಸರ್, ಸಿನಿಮಾದಲ್ಲಿ ಯೂಶಲಿ ಈ ಪೋಸ್ಟ್ರು ಎಲ್ಲ ನೋಡಿದ್ರೆ, ಸೊ ಅಂದರೆ ಯೂಶಲಿ ಹೀರೋಗಳ ಪೋಸ್ಟ್ರು, ಕನ್ನಡ ಹೀರೋಗಳ ಪೋಸ್ಟ್ರು ಎಲ್ಲ ನೋಡ್ತಾ ಇರ್ತೀವಿ. ಸೊ ಈ ನಟರ ಪೋಸ್ಟ್ರು ಇದು ಅದೆಲ್ಲ ಹೆಂಗೆ ಏನು ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದು. ಅದು ನೋಡಿದಾಗ್ಲೇ ಇದು ಕನ್ನಡ ಫಿಲಮ್ಮ, ಇದು ಯಾವ ಫಿಲಮು ಅಂತ ಅನ್ಸುತ್ತೆ.
ನಾನು
ಅದು ಇಂಗ್ಲೀಷಲ್ಲೆಲ್ಲ ಇಂಗ್ಲೀಷಲ್ಲಿ ಇದೆಯಲ್ಲ, ಸೊ ಹಂಗಾಗಿ ಸೊ
ಅದಕ್ಕೇ ಈ ಪೋಸ್ಟ್ ಹಾಕಿರೋದು.
ಹ್ಞೂ
ನಿಮಗೆ ಒಂದು ಇಂಟ್ರೆಸ್ಟ್ ಮೂಡುತ್ತಲ್ಲ ಅಲ್ಲೇ, ಯಾವ ಥರ ಸಿನಿಮಾ ಇದು ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದು ಕ್ರಿಯೇಟ್ ಆಗಲಿ ಅನ್ನೋದೇ ಈ ಥರ ಒಂದು ಪೋಸ್ಟ್ ಇಟ್ಕೊಂಡು ನಾವು ಕತೆ ಮಾಡಿದ್ದೀವಿ.
ಹ್ಞೂ ಹ್ಞೂ
See, basically end of the day ನಾನು ನಂಬೋದೇನು ಅಂತಂದರೆ ಕತೆನೇ ಸ್ಟಾರ್, ಕತೆನೇ ಇಂಪಾರ್ಟೆಂಟ್.
ಹ್ಞೂ
ನೀವು ಅದಿಲ್ದಂಗೆ ನಾವು ಬರೀ ಸ್ಟಾರ್ನ ಇಟ್ಕೊಂಡು ಸಿನಿಮಾನ ಗೆಲ್ಸೋಕ್ಕಾಗಲ್ಲ. ಸ್ಟಾರ್ ನೋಡಿಕೊಂಡು I think opening ಸಿಗ್ಬೋದು, ಫಸ್ಟ್ ಡೇ ಸೆಕೆಂಡ್ ಡೇ ಸಿಗ್ಬೋದು, ಬಟ್ ಸಸ್ಟೈನ್ ಆಗಬೇಕು, ಸಿನಿಮಾ ಗೆಲ್ಲಬೇಕು, ಪ್ರಾಫಿಟ್ ಮಾಡಬೇಕು ಅಂತಂದರೆ ಒಳ್ಳೆ ಕತೆ, ಸಿನಿಮಾದಲ್ಲಿ ಏನೋ
ಹ್ಞೂ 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 ಹ್ಞೂ
ವೇಟೇಜ್ ಇರಬೇಕು, ಆವಾಗಲೇ ಸಿನಿಮಾ ಗೆಲ್ಲೋದು.
ಹ್ಞೂ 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 ಹ್ಞೂ
ಸೊ I think ಇವಾಗ ಕಾಂಟೆಂಟ್ ಅನ್ನು ಚೇಂಜ್ ಆಗಿದೆ. ಜನ ಹೀರೋ ಸೆಂಟ್ರಿಕ್ಕಿಂತ I think ಜನ ಇವತ್ತಿಗೆ ಕತೆಗೆ ಇಂಪಾರ್ಟೆನ್ಸ್ ಕೊಡ್ತಿದ್ದಾರೆ more than actor.
ಹ್ಞೂ ಹ್ಞೂ
So I think ಡೈರೆಕ್ಟರ್ಸ್ಗಳು ಅಷ್ಟೇ ಇಂಪಾರ್ಟೆನ್ಸ್ ಕತೆಗೆ ಜಾಸ್ತಿ ಕೊಡಬೇಕಾಗತ್ತೆ ಇವಾಗ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ಥರ ಒಂದು ಸಬ್ಜೆಕ್ಟ್ನ ಚೂಸ್ ಮಾಡಿದ್ದು.
ಹ್ಞೂ ಸರ್, ಆ್ಯಕ್ಚುಲಿ ಏನು ಹೇಳ್ತಿದ್ದಾರೆ ಸಿನಿಮಾದಲ್ಲಿ? ಟ್ರೈಲರೆಲ್ಲ ನೋಡಿದ್ರೆ ಕೆಲವೊಂದು ಧರ್ಮದ ವಿಷಯ ಬರುತ್ತೆ, ಕೆಲವೊಂದು ಎಮೋಷನ್ ವಿಷಯಗಳು ಬರುತ್ತೆ, ಸೊ ಸಂಬಂಧದ ವಿಷಯಗಳು ಬರುತ್ತೆ. ಸೊ ಏನು ಸರ್ ಆ್ಯಕ್ಚುಲಿ?
ಇದು ಒಂದು ಅಮೇರಿಕನ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ತೊಗೊಂಡಿರೋ ಕಥೆ ಇದು.
ಹ್ಞೂ ಹ್ಞೂ
ಒಂದು ಅಮೇರಿಕನ್ ಇಂಡಿಯಾಗೆ ಬಂದಾಗ ಯಾವುದೋ ಒಂದು ರೀಸನ್ಗೆ ಬರ್ತಾರೆ. ಅಂದರೆ ಅವರು ಅವ್ರ ಮಗನ ತೀರೋಗಿರ್ತಾರೆ, ಒಂದು ನೋವಲ್ಲಿರ್ತಾರೆ.
ಹ್ಞೂ
ಯಾರೋ ಹೇಳಿರ್ತಾರೆ, ಇಂಡಿಯಾಗೆ ಹೋಗಿ ನಿಮಗೆ ಒಂದು ಶ್ರಾದ್ದ ಮಾಡಿದ್ರೆ ಒಂದು ನಿಮಗೆ ಮನಸ್ಸಿಗೆ ಒಂದು ನೆಮ್ಮದಿ ಸಿಗತ್ತೆ ಅನ್ನೋ ಒಂದು ಆ ವಿಷಯದ ಮೇಲೆ ಇಂಡಿಯಾಗೆ ಬರ್ತಾರೆ. ಅದು ಬಂದ ಮೇಲೆ ಆಗೋವಂಥ ಜರ್ನಿ, ಇಲ್ಲಿನ ಎಕ್ಸ್ಪೀರಿಯನ್ಸು, ಅವ್ರು ಹೆಂಗೆ ಟ್ರಾನ್ಸ್ಫಾರ್ಮ್ ಆಗ್ತಾರೆ, ಅವ್ರ ಮೈಂಡ್ಸೆಟ್ ಹೆಂಗೆ ಚೇಂಜ್ ಆಗುತ್ತೆ ಇಂಡಿಯಾಗೆ ಬಂದ ಮೇಲೆ, ಆ ಹುಡುಗ ಸಿಗ್ತಾನೆ, ಅವರಿಬ್ರು ಮಧ್ಯದಲ್ಲಿ ಆಗೋ ಒಂದು ರಿಲೇಷನ್ಶಿಪ್ಪು, ಆ ಮಗನ ಕಳ್ಕೊಂಡಿರೋರಿಗೆ ಈ ಹುಡುಗ ಸಿಗ್ತಾನೆ. ಸೊ ಅವ್ರ ಲೈಫ್ ಹೆಂಗೆ ಟ್ರಾನ್ಸ್ಫಾರ್ಮ್ ಆಗುತ್ತೆ ಅಂದರೆ, ಇಂಡಿಯಾಗೆ ಬಂದಮೇಲೆ ಅವ್ರ ಲೈಫೇ ಚೇಂಜ್ ಆಗೋಗುತ್ತೆ. ಸೊ ಆ ಒಂದು ಜರ್ನಿನ ತೊಗೊಂಡಿದ್ವಿ, ಒಂಥರ ಒಂದು ಅಡ್ವೆಂಚರು. ಸೊ ಸಿನಿಮಾ ಪೋಸ್ಟರ್ ನೋಡಿದಾಗ ಅನ್ಕೊಂತಾರೆ ಇದು ಯಾವುದೋ ಆರ್ಟ್ ಫಿಲಮ್ ಅಂತಾರೆ. ಆ್ಯಕ್ಚುಲಿ ಇದು ಪ್ರಾಪರ್ ಫೀಚರ್ ಫಿಲಮ್. ಇದು ಒಂದು ಕಮರ್ಷಿಯಲ್ ಫಿಲಮ್ ಹೆಂಗೆ ಎಲಿಮೆಂಟ್ಸ್ಗಳಿರುತ್ತೆ, ಒಂದು 5 ಸಾಂಗು, ಎಮೋಷನ್ಸು, ಎಲ್ಲ ಥರ ಏನೋ ನಾವು ಎಲಿಮೆಂಟ್ಸ್ನ ಇಟ್ಕೊಂಡು ಮಾಡಿರೋಂಥ ಫಿಲಮ್ ಇದು.
ಈ ಕ್ಯಾರೆಕ್ಟರ್ ಸುತ್ತಾನೆ ಇಡೀ ಸಿನಿಮಾ ಸುತ್ತುತ್ತೆ.
ಹೌದು, ಇವು ಎರಡು ಕ್ಯಾರೆಕ್ಟರ್ ಮೇಲೆ, ಆ ಹುಡುಗ ಮತ್ತು ಇವ್ರ ಮೇಲೆ. ಬಟ್ ಸಾಕಷ್ಟು ಬೇರೆ ಆಯಾಮಗಳಿದೆ ಕಥೆಯಲ್ಲಿ, ಒಳ ಅರ್ಥಗಳು, ಒಳ ಕಥೆಗಳು ಭಾಳಷ್ಟಿದೆ. ಇವರ ಆ್ಯಂಗಲಿನ ಕಥೆ ಇದೆ, ಆ ಹುಡುಗನ ಪಾಯಿಂಟ್ ಆಫ್ ವ್ಯೂಲ್ ಒಂದು ಕಥೆ ಇದೆ, ಮತ್ತು ಬೆಳವಾಡಿ ಸರ್ದು, ದತ್ತಣ್ಣ ಸರ್ ಇದ್ದಾರೆ. ಸೊ ಸಾಕಷ್ಟು ದಿಗ್ಗಜರುಗಳಿದೆ, Eric Roberts ಅಂತ ದೊಡ್ಡ ವ್ಯಕ್ತಿ ಇದ್ದಾರೆ. ಎಲ್ಲರ ಪಾತ್ರನೂ ಭಾಳಷ್ಟು ಲೈಕ್ ವೆರಿ ಇಂಪಾರ್ಟೆಂಟ್ ರೋಲ್ಸ್ ಮಾಡಿದ್ದಾರೆ ಎಲ್ಲರೂ. ಸೊ ಅವರೆಲ್ಲ ಮಾಡಬೇಕು ಅಂತಂದರೆ ಅವ್ರ ಕಥೆಯಲ್ಲಿ ಏನೋ ಒಂದು ಇದ್ದೇ ಇರುತ್ತೆ, ಅವರ ಕ್ಯಾರೆಕ್ಟ್ರಲ್ಲಿ ಏನೋ ಒಂದು ಸ್ಟ್ರಾಂಗ್ ಮೆಸೇಜ್ ಇದ್ದೇ ಇರುತ್ತೆ. ಹಾಗಾಗಿ ಇವರೆಲ್ಲ ಒಪ್ಕೊಂಡಿರೋದು ಈ ಕಥೆ ಮಾಡೋದಕ್ಕೆ.
ಸರ್, ಈ ಕಲಾವಿದ್ರನ್ನ ಹೆಂಗ್ ಹುಡುಕಿದ್ರಿ? ಯಾರು ಇವರು? ಇವ್ರ ಬಗ್ಗೆ ಹೇಳೋದಾದ್ರೆ?
ಇವರು he's a French actor, but ಅಮೇರಿಕಾದಲ್ಲೇ ಬೆಳೆದಿರೋದವರು. ಸಾಕಷ್ಟು ಫಿಲಮ್ಗಳನ್ನ ಮಾಡಿದ್ದಾರೆ ಅಲ್ಲಿ, ಅಲ್ಲಿನ ಚಲನಚಿತ್ರ ಮಾಡಿದ್ದಾರೆ. ಥಿಯೇಟರ್ ಆರ್ಟಿಸ್ಟು ಕೂಡ.
ಓಕೆ.
ನಾವು ಅಲ್ಲಿ ಆಡಿಷನ್ನ ಕಾಲ್ ಮಾಡಿದ್ವಿ, ಆಲ್ಮೋಸ್ಟ್ ಒಂದು 350 ಜನ ಬಂದಿದ್ದರು. ಸೊ ಅದರಲ್ಲಿ ನನಗೆ ಇವರು ತುಂಬಾ ಸೂಕ್ತ ಅನ್ನಿಸ್ತು. ಅಂದರೆ ವೆರಿ ಫೋಟೋಜೆನಿಕ್, ಆ್ಯಕ್ಟಿಂಗ್ ವೈಸ್ ಆಗಲಿ, ನನ್ನ ಪಾತ್ರಕ್ಕೆ ಭಾಳನೇ ಏನೋ ಮ್ಯಾಚ್ ಆಗ್ತಾರೆ ಅನ್ನಿಸ್ತು. ಸೊ ಹಾಗಾಗಿ and then we also got along well. ನಮ್ಮ ಕತೆಗೆ ತುಂಬಾ ಅವ್ರಿಗೆ ತುಂಬ ಇಂಟ್ರೆಸ್ಟ್ ಇತ್ತು ಈ ಥರ ಒಂದು ಸಬ್ಜೆಕ್ಟ್ ಮಾಡಬೇಕು. Because ಅವ್ರಿಗೂ ಇಂಟ್ರೆಸ್ಟಿಂಗ್ ಅಲ್ಲ, ಒಂದು ಕ್ಯಾರೆಕ್ಟರ್ ಇಂಡಿಯಾಗೆ ಬಂದು ಇಲ್ಲಿನ ಒಂದು ಕತೆ ತಗೊಳ್ಳೋದು, ಅವ್ರ ಪಾಯಿಂಟ್ ಆಫ್ ವ್ಯೂ ಅದು ಇಂಟ್ರೆಸ್ಟಿಂಗ್ ಆಗಿದೆ ಅದು.
ಹೌದು ಹೌದು.
ಸೊ ಇದು ಬರೀ ಒಂದು ಕನ್ನಡದ ಕತೆ, ಬಟ್ ಬರೀ ಇಂಡಿಯಾದಲ್ಲ ಇದು, ಅವ್ರಿಗೂ ಇಂಟ್ರೆಸ್ಟಿಂಗ್ ಆಗಿ ಕಾಣುತ್ತೆ ಈ ಸಬ್ಜೆಕ್ಟ್.
ಸೊ ಉಳಿದಂತೆ ದತ್ತಣ್ಣ ಅವರು ಇದ್ದಾರೆ, ಅಂಕಿತಾ ಅವರು ಇದ್ದಾರೆ, ಅವರೆಲ್ಲ ಯಾವ್ಯಾವ ಥರದ ರೋಲು ಹೆಂಗಿರುತ್ತೆ?
<laughs> ಅದಕ್ಕೆ ಸಿನಿಮಾ ನೋಡ್ಬೇಕು, ಬಟ್ ಹೇಳ್ತೀನಿ ಒಂದು ಜಸ್ಟ್. ಎಲ್ಲ ಪಾತ್ರಗಳನ್ನು ಇದೊಂದು ಜರ್ನಿ ಕತೆ, ಒಂದು ಮಧ್ಯಪ್ರದೇಶದಿಂದ ಅಮೇರಿಕಾಯಿಂದ ಶುರು ಆಗೋದು, ಮಧ್ಯಪ್ರದೇಶಕ್ಕೆ ಹೋಗಿ ಅಲ್ಲಿಂದ ಚಿಕ್ಕಮಗಳೂರು ಅವರ ಹಳ್ಳಿ ತನಕ ಬರುತ್ತೆ ಈ ಕತೆ. ಎಲ್ಲ ಪಾತ್ರಗಳು ಆ ಜರ್ನಿಲಿ ಒಂದು ಆ ಕಥೆನ ಟ್ವಿಸ್ಟ್ ಕೊಡೋದಕ್ಕೆ ಭಾಳಷ್ಟು ಇಂಪಾರ್ಟೆಂಟ್ ರೋಲ್ಗಳನ್ನ ಪ್ಲೇ ಮಾಡುತ್ತೆ. ದತ್ತಣ್ಣ ಸರ್ ಆಗಲಿ, ಒಂದು ಸ್ಪಿರಿಚುವಲ್ ಗುರು ಆಗಿ, ಅಂದರೆ ನಮ್ಮ ಸನಾತನ ಧರ್ಮದ ಬಗ್ಗೆ ಅವ್ರಿಗೆ ಒಂದು ಪ್ರೀಚ್ ಮಾಡ್ತಾರೆ, ಆ ಒಂದು ವಿಚಾರದ ಬಗ್ಗೆ ಹೇಳ್ತಾರೆ, ಅದು ಬೇಕಾಗಿರುತ್ತೆ ಆ ಕಥೆಯಲ್ಲಿ, ಅದನ್ನ ಹೇಳ್ತಾರೆ. ಅಂಕಿತಾ ಅವರು ಆ ಹುಡುಗನ ಒಂದು ಟೀಚರ್ ಥರ ಆಗಿರ್ತಾರೆ.
ಹ್ಞೂ
ಅವ್ರದ್ದು ಒಂದು ಇನ್ಫ್ಲುಯೆನ್ಸ್ ಇರುತ್ತೆ ಆ ಹುಡುಗನ ಮೇಲೆ. Then ನಮ್ಮ Prakash Belwadi ಸರ್ ಅವರು ಚಿಕ್ಕಮಂಗ್ಳೂರಲ್ಲಿ ಒಂದು DC ಆಗಿರ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಒಂದು ಏನಂತಾರೆ, ಕಾಸ್ಟಿಸಮ್ನ ಅವ್ರಿಗೆ ವಿಚಾರ ಗೊತ್ತಾಗಿ ಹೇಗೆ ಜನನ ಟ್ರಾನ್ಸ್ಫಾರ್ಮ್ ಮಾಡ್ತಾರೆ ಅನ್ನೋದು ಭಾಳಷ್ಟು ಕ್ಯಾರೆಕ್ಟರ್ಗಳಿದ್ದಾವೆ ಈ ಸಿನಿಮಾದಲ್ಲಿ ಈ ಥರ.
ಹ್ಞೂ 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 ಓಕೆ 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 ಈ ಥರದ ಸಿನಿಮಾಗೆ ಹೆಂಗಾಗ್ತದೆ ಸರ್? ಅಂದರೆ ಶುಕ್ರವಾರ ರಿಲೀಸ್ ಆಯಿತು ಸಿನಿಮಾ, ರಿಲೀಸ್ ಆದಾಗಿಂದ ಇಲ್ಲಿ ತನಕ ಬುಕ್ಕಿಂಗ್ಸ್ ಎಲ್ಲ ಹೇಗಾಗ್ತದೆ, ಓಪನಿಂಗ್ಸ್ ಎಲ್ಲ ಹೆಂಗಾಯಿತು?
ನಮಗೆ ಸಿನಿಮಾ ಮುಂಚೆನೂ ಹೇಳಿದ್ದೆ ಪ್ರೆಸ್ ಮೀಟಲ್ಲಿ, ಇದು ಸ್ಲೋ ಓಪನಿಂಗ್ ಇರುತ್ತೆ.
ಹ್ಞೂ ಹ್ಞೂ
ಜನ ಇದನ್ನ ಈ ಥರ ಸಿನಿಮಾಗಳನ್ನ ರಿವ್ಯೂಸ್ ನೋಡೇ ಜನ ಬರೋದು.
ಹೌದು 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 ಹೌದು.
ಚೆನ್ನಾಗಿದೆ ಅಂದಮೇಲೆ ಬಂದು ಟ್ರೈ ಮಾಡ್ತಾರೆ. ಇದು ಸ್ಟಾರ್ ಸಿನಿಮಾಗಳ ಥರ ಫಸ್ಟ್ ಡೇ ನಮ್ಗೆ ಓಪನಿಂಗ್ ಸಿಗಲ್ಲ. ಬಟ್ ನಮಗೆ ಥರ್ಡ್ ಡೇನೆ ವೀಕೆಂಡ್ ನಮಗೆ ಹೌಸ್ಫುಲ್ ಆಯಿತು.
ಹ್ಞೂ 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 ಹ್ಞೂ
ಆ್ಯಂಡ್ ಮಂಡೇ ಯೂಶ್ವಲಿ ಕಮ್ಮಿ ಇದ್ದೇ ಇರುತ್ತೆ. ಸೊ ಈಗ ತಿರ್ಗಾ ಪಿಕ್ ಆಗ್ತಾ ಇದೆ. ಸೊ ರಿವ್ಯೂಸ್ಗಳು ಚೆನ್ನಾಗಿರೋದ್ರಿಂದ ಪೇಪರ್ ರಿವ್ಯೂಸ್ ಆಗಲಿ, ಆನ್ಲೈನ್ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಜನ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಐ ಥಿಂಕ್ ಈಗ ಈ ವೀಕೆಂಡ್ ನಮ್ಗೆ ಇಂಪಾರ್ಟೆಂಟ್, ನೋಡೋಣ ಹೇಗೆ ರೆಸ್ಪಾನ್ಸ್ ಸಿಗುತ್ತೆ, ಅದ್ರ ಮೇಲೆ ಥಿಯೇಟರ್ಸ್ಗಳನ್ನ ಎಕ್ಸ್ಪ್ಯಾಂಡ್ ಮಾಡೋಣ ಅಂತ.
ಹ್ಞೂ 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 ಹ್ಞೂ
ಸೊ ನಾವು PVR ಅವರು ನಮಗೆ ಪ್ಯಾನ್ ಇಂಡಿಯಾ ಕೊಟ್ಟಿದ್ದಾರೆ, ಆಲ್ ಓವರ್ ಇಂಡಿಯಾ ಮಾಡೋಣ, ಎಲ್ಲ ಮೆಟ್ರೋಪಾಲಿಟನ್ ಸಿಟೀಸ್ ಅಂತ.
ಹ್ಞೂ ಹ್ಞೂ
ನಾವೇ ಹೇಳಿದ್ವಿ ಇದನ್ನು ಸ್ವಲ್ಪ ಚಿಕ್ಕದಾಗಿ ಓಪನ್ ಮಾಡೋಣ, ಆಮೇಲೆ ಬೇರೆ ಬೇರೆ ರಾಜ್ಯಗಳಿಗೆ ಹೋಗೋಣ.
ಹ್ಞೂ
Because ಆ ಸ್ಕೇಲಲ್ಲಿ ಮಾರ್ಕೆಟಿಂಗ್ ಮಾಡೋದು ತುಂಬಾ ಕಷ್ಟ ಇದೆ. Because ಕರ್ನಾಟಕ ರೀಚ್ ಮಾಡೋದು ತುಂಬ ಕಷ್ಟ ಇದೆ.
ಹೌದು ಹೌದು.
ನಾವು ಬೇರೆ ಬೇರೆ ರಾಜ್ಯದಲ್ಲಿ ಹೋಗಿ ಮಾರ್ಕೆಟಿಂಗ್ ಮಾಡಬೇಕಂದ್ರೆ ಅದಕ್ಕೆ ಬಜೆಟ್ ಆಗಲಿ, ಇದಾಗಲಿ, ಸ್ಕೇಲ್ ಆಗಲಿ ತುಂಬಾ ನೆಕ್ಸ್ಟ್ ಲೆವೆಲಲ್ಲಿ ಬೇಕಾಗತ್ತೆ.
ಹ್ಞೂ ಹ್ಞೂ
ಫಸ್ಟ್ ನಮಗೆ ಪಬ್ಲಿಕ್ ರೆಸ್ಪಾನ್ಸ್ ಬೇಕಾಗಿತ್ತು, ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಚೆನ್ನಾಗಿದೆ ಅಂತಂದರೆ ಆಮೇಲೆ ಎಕ್ಸ್ಪ್ಯಾಂಡ್ ಮಾಡೋಣ.
ಹ್ಞೂ ಹ್ಞೂ
because AMCನೂ ನಮಗೆ ಟೈಅಪ್ ಆಗಿದೆ, ಚೈನೀಸ್ ರೈಟ್ ಸೇಲ್ ಮಾಡಿದ್ದೀವಿ ಆಗಲೇ, ಚೈನೀಸ್ ಅವ್ರು ತೊಗೊಂಡಿದ್ದಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
So it's kind of a pan world ಅಂತ ಸಬ್ಜೆಕ್ಟ್ ಅಂತ ಹೇಳೋದು. Because ಎಲ್ಲರಿಗೂ ರಿಲೇಟ್ ಆಗುತ್ತೆ ಈ ಸಬ್ಜೆಕ್ಟ್.
ಹ್ಞೂ ಹ್ಞೂ
ಬರೀ ನಮ್ಮ ಕತೆ ಅಲ್ಲ ಇದು, ಕನ್ನಡದ ಕತೆ.
ಹ್ಞೂ ಹ್ಞೂ ಹ್ಞೂ
ಇಡೀ ಪ್ರಪಂಚದಲ್ಲಿ ಎಲ್ಲಿ ಬೇಕಾದ್ರೆ ಇದನ್ನ ನಾವು ರಿಲೀಸ್ ಮಾಡ್ಬೋದು.
ಸೂಪರ್ ಸರ್. ಈಗ ಟ್ರೈಲರ್ ನೋಡಿದಾಗ್ಲೇ ತುಂಬ ಮ್ಯೂಸಿಕ್ ಯೂಸ್ ಮಾಡಿದ್ದೀರಾ, ಅಂದರೆ ಡೈಲಾಗ್ಸ್ ತುಂಬ ಕಮ್ಮಿ, ಮ್ಯೂಸಿಕ್ ತುಂಬ ಜಾಸ್ತಿ.
ಹೌದು
ಸಿನಿಮಾದಲ್ಲೂ ಅದೇ ಥರ ಇರುತ್ತಾ ಅಥವಾ ಹಿಂಗೆ?
ಹೌದು, ಇದರಲ್ಲಿ ಆಲ್ಮೋಸ್ಟ್ 5 + 1 6 ಸಾಂಗ್ಸ್ ಇದೆ.
ಹಾಂ ಓಕೆ.
ಅಂದರೆ ಎಷ್ಟು ಮ್ಯೂಸಿಕ್ ಇರ್ಬೋದು <laughs> ನೀವು ಯೋಚನೆ ಮಾಡಿ.
ಹಾಂ
ಒಂದು 3 ನಿಮಿಷ ಅಂತ ತಗೊಂಡ್ರೆ ಆರು ಸಾಂಗ್ಸ್ ಅಂದರೆ ಸಾಕಷ್ಟು ಮ್ಯೂಸಿಕ್ ಇದೆ.
ಹ್ಞೂ
ಅಂದರೆ basically I enjoy lot of music. ನಾನು ಆ ಥರ ಮ್ಯೂಸಿಕಲ್ ಫಿಲ್ಮ್ಸ್ ತುಂಬಾ ಎಂಜಾಯ್ ಮಾಡ್ತೀನಿ.
ಹ್ಞೂ
ನನಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಒಂದು I think visual and sound will influence you. ನೀವು ನೋಡ್ಬೇಕಾದ್ರೆ ಎರಡು ಇಂಪಾರ್ಟೆಂಟ್, ಸೌಂಡಿಂಗ್ ಆ್ಯಂಡ್ ವಿಜುವಲಿ ಚೆನ್ನಾಗಿತ್ತು ಅಂತಂದರೆ ಸಿನಿಮಾಗಳು, ಭಾಳಷ್ಟು ಸಿನಿಮಾಗಳು ಗೆದ್ದಿದ್ದಾವೆ.
ಹ್ಞೂ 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 ಹ್ಞೂ
ಸೊ ನಾನು ಆ ಥರ ಒಂದು ಫಿಲ್ಮ್ ಮೇಕರ್, ನನಗೆ ಆ ಥರ ಸಿನಿಮಾಗಳಂದರೆ ನನಗೆ ಇಷ್ಟ ಆಗುತ್ತೆ. And it is a very fast pace, ಒಂದು ಇಂಟ್ರೆಸ್ಟಿಂಗ್ ಆಗಿ.
ಹ್ಞೂ ಹ್ಞೂ
ಆ್ಯಂಡ್ ಇದು ನಾವು ಆ ರೀಜನ್ ತಕ್ಕಂತೆ ಮ್ಯೂಸಿಕ್ ಯೂಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅಮೆರಿಕಾದಲ್ಲಾಗಲಿ ಅವ್ರ ಪಾಯಿಂಟ್ ಆಫ್ ವ್ಯೂಲೆಲ್ಲ ಇಂಗ್ಲೀಷ್ ಸಾಂಗ್ಸ್ ಇದೆ, ಆಮೇಲೆ ಮಧ್ಯಪ್ರದೇಶದಲ್ಲಿ ಹಿಂದಿ ಸಾಂಗ್ ಇದೆ.
ಹ್ಞೂ ಹ್ಞೂ ಹ್ಞೂ
ನಾವು ಇಲ್ಲಿ ನೇಟಿವ್ ಇಲ್ಲಿ ಕನ್ನಡ ಬರ್ತಿದ್ದಂಗೆ ಇಲ್ಲಿ ಜಾನಪದ ಒಂದು ಹಳ್ಳಿ ಜಾತ್ರೆ ಸಾಂಗ್ ಅಂತ ಒಂದು ಮಾಡಿದ್ದೀವಿ, ಮತ್ತು ಕನ್ನಡ ಸಾಂಗ್ಸ್ಗಳಿದೆ.
ಓಕೆ. ಹ್ಞೂ ಹ್ಞೂ
ಸೊ ಸಾಕಷ್ಟು ಡಿಫ್ರೆಂಟ್ ಜಾನರ್ ಮ್ಯೂಸಿಕ್ನ ಬಳಸಿದ್ದೀವಿ ಸಾಂಗ್ ಫಿಲಮಲ್ಲಿ.
ಹ್ಞೂ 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 ಸರ್, ತುಂಬ ಡೈರೆಕ್ಟರ್ಗಳು ಅಂದರೆ ನಮ್ಗೆ ಪರಿಚಯ ಡೈರೆಕ್ಟರ್ಗಳು ಹೇಳ್ತಾ ಇದ್ರು, ದತ್ತಣ್ಣವ್ರನ್ನ ಕನ್ವಿನ್ಸ್ ಮಾಡೋದು ತುಂಬ ಕಷ್ಟ, ತುಂಬ ಕ್ವಶನ್ಸ್ ಕೇಳ್ತಾರೆ ಪಾತ್ರದ ಬಗ್ಗೆ, ಹಿಂಗೆ ಯಾಕೆ ಆಗುತ್ತೆ, ಹಿಂಗೆ ಯಾಕೆ ಇರುತ್ತೆ ಅಂತ ಕೇಳ್ತಾರೆ ಅಂತ.
ಹೌದು,
ಸೊ ಈ ಪಾತ್ರನ ಹೆಂಗೆ ಒಪ್ಸಿದ್ರಿ ಮತ್ತು ಅವ್ರ ಕ್ವಶನ್ಸ್ಗೆಲ್ಲ ನೀವು ಹೆಂಗೆ ಆನ್ಸರ್ ಕೊಟ್ರಿ?
ವೆರಿ ಇಂಟ್ರೆಸ್ಟಿಂಗ್ ಕ್ವಶನ್ ಇದು. ನಿಮಗೆ ಗೊತ್ತು, ಕೋಪ ಜಾಸ್ತಿ ಅವ್ರಿಗೆ.
ಹಾಂ
ಫಸ್ಟ್ ಸ್ಕ್ರಿಪ್ಟ್ ಕೊಟ್ಟಾಗ ಫಸ್ಟ್ ಹೇಳಿದ್ರು, ಯಾಕೆ ಸಿನಿಮಾ ಮಾಡ್ತಾಯಿರಾ, ಹಾಂ ದುಡ್ಡು ಕಳ್ಕೊತೀರಾ ಅಂತ.
ಹ್ಞೂ ಹಾಂ ಹ್ಞೂ
ಆಮೇಲೆ ಸರ್ ನೋಡಿ, ಫಸ್ಟ್ ಸ್ಕ್ರಿಪ್ಟ್ ನೀವು ಓದಿ ನೋಡಿ ಹೇಳಿ, ನೀವು ನಾನು ಯಾಕೆ ಬೇಕು ನಿಮಗೆ ಈ ಪಾತ್ರಕ್ಕೆ ಅಂತಂದರು.
ಹ್ಞೂ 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 ಹೌದೌದು, ಆ ಥರ ಕೇಳ್ತಾರೆ ಅಂತ.
ಸೊ ನಾನು ಹೇಳಿದೆ ಅವಾಗ, ಅವ್ರಿಗೆ ರೀಪ್ಲೇಸ್ಮೆಂಟ್ ಇಲ್ಲ ಈಗ ಸದ್ಯಕ್ಕೆ.
ಹ್ಞೂ ಹ್ಞೂ
ನೀವು ಆ ಸ್ಟ್ಯಾಚರ್ ಇರೋಂಥ ವ್ಯಕ್ತಿ ಸಾಕಷ್ಟು ಹಲವಾರು ಭಾಷೆಗಳಲ್ಲಿ ಸಿನಿಮಾ ಮಾಡಿದ್ದಾರೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ರೀಪ್ಲೇಸ್ಮೆಂಟ್ ಅನ್ನೋದು ನಮ್ಗೆ ಇನ್ನೂ ಯಾರೂ ಕಾಣಿಸಿಲ್ಲ ಆ ಥರ.
ಹ್ಞೂ ಹ್ಞೂ
ಸೊ ಅವರೇ ಬೇಕಾಗಿತ್ತು ಅಂತ ಹೋಗಿ ಸ್ಕ್ರಿಪ್ಟ್ ಕೊಟ್ಟು, and he took 2 days, 2 ದಿನ ಓದ್ತೀನಿ ನಾನು ಸ್ಕ್ರಿಪ್ಟ್ ನೋಡ್ಬಿಟ್ಟು ನಿಮ್ಗೆ ಹೇಳ್ತೀನಿ ಅಂದರು.
ಹ್ಞೂ
2 ಡೇಸ್ ಆದಮೇಲೆ ರಿಯಾಕ್ಷನ್ ಬೇರೆ ಇತ್ತು.
ಹ್ಞೂ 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 ಹ್ಞೂ
ಸೊ ಸ್ಕ್ರಿಪ್ಟಿಂದಾನೇ ಸಾಕು. Eric Roberts ಅಂತ ದೊಡ್ಡ ಹಾಲಿವುಡ್ ಸ್ಟಾರ್ ಒಪ್ಕೊಂಡಿದ್ದಾರೆ ಅಂದರೆ ಸ್ಕ್ರಿಪ್ಟಲ್ಲಿ ಏನೋ ಇದೆ ಅಲ್ವಾ?
ಹೌದು ಹೌದು ಹೌದು.
ಸೊ ಹಾಗಾಗಿ ಇಂಥ ದೊಡ್ಡ ದೊಡ್ಡ ಆ್ಯಕ್ಟರ್ಗಳು ನಮ್ಮ ಅಂದರೆ as a first time film maker ನನಗೂ I am very lucky.
ಹ್ಞೂ
ಈ ಥರ ಒಂದು ಇಷ್ಟು ಡಿಫ್ರೆಂಟ್ ಲ್ಯಾಂಗ್ವೇಜ್ ಆ್ಯಕ್ಟರ್ಸ್ಗಳ ಜೊತೆ ಕೆಲಸ ಮಾಡೋದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ.
ಹ್ಞೂ ಹ್ಞೂ ಸರ್, ಜನಗಳ ಜೊತೆಗೆ ಯಾರು ಸ್ಟಾರ್ಗಳು ಅವರು ನೋಡಿ ಸಿನಿಮಾನ ಇಷ್ಟಪಟ್ರಾ, ಯಾರಿಗಾರು ತೋರಿಸಿದ್ರಾ ಅಥವಾ ಹೆಂಗೆ ಅದ್ರ?
ಇವಾಗ ಜನ ನೋಡ್ತೀರಲ್ಲ, ಪ್ರತಿದಿನ ಸಂಡೇ ಹೌಸ್ಫುಲ್ ಆಯಿತು, ರೆಸ್ಪಾನ್ಸ್ ನೀವು ನೋಡ್ತೀರಾ.
ಹ್ಞೂ ಹ್ಞೂ ಹ್ಞೂ
ಒಬ್ಬರ ಹತ್ರನೂ ನಾನು ಇದುವರೆಗೂ ಇದು ಬ್ಯಾಡ್ ರಿವ್ಯೂಸ್ ಎಲ್ಲೂ ಕೇಳಿಲ್ಲ.
ಹ್ಞೂ
ಸಿನಿಮಾ ಫಸ್ಟ್ ಹಾಫ್ ಹಿಂಗಿದೆ ಹಂಗಿದೆ, ಎಲ್ಲರೂ ಚೆನ್ನಾಗಿದೆ, ನೀವು ಯಾಕೆ ಇದನ್ನು ಇನ್ನೂ ಪಬ್ಲಿಸಿಟಿ ಅಂದರೆ ಈ ಬಿಗ್ ಲೆವೆಲ್ ಯಾಕೆ ಮಾರ್ಕೆಟಿಂಗ್ ಮಾಡಿಲ್ಲ, ಇದು ಎಷ್ಟೊಂದು ಪೇಪರ್ಸಲ್ಲಿ ಬಂದಿಲ್ಲ, ನಮ್ಗೆ ಗೊತ್ತೇ ಇಲ್ಲ ಈ ಥರ ಸಿನಿಮಾ, ನೀವು ಯಾಕೆ ಇಷ್ಟು ಏನು ಥಿಯೇಟರ್ಸ್ಗಳು ಕಮ್ಮಿ ಕೊಟ್ಟಿದ್ದೀರಾ, ಇದೆಲ್ಲ ಇವಾಗ ಸ್ಟಾರ್ಟ್ ಆಗ್ತಾ ಇದೆ ಬಸ್.
ಹ್ಞೂ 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 ಹ್ಞೂ
ಆ್ಯಂಡ್ ನನಗೆ ಬೇಕಾಗಿತ್ತು ಈ ಜನಕ್ಕೆ ಯಾವಾಗ ಇಂಟ್ರೆಸ್ಟ್ ತೋರಿಸ್ತಾರೆ, I think cinema right direction ಹೋಗ್ತಾ ಇದೆ.
ಹ್ಞೂ ಹ್ಞೂ
ಇವಾಗ ಎಕ್ಸ್ಪ್ಯಾಂಡ್ ಮಾಡಬೇಕು ಇವಾಗ ನಮ್ಮ ಥಿಯೇಟರ್ಸ್ನ.
ಹ್ಞೂ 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 ಸರ್, ಅದೇ ಯೂಶ್ವಲಿ ಎಲ್ಲ ಸಿನಿಮಾಗಳು ಬಿಫೋರ್ ರಿಲೀಸ್ ಪ್ರಮೋಷನ್ಗೆ ತುಂಬ ಕಾನ್ಸಂಟ್ರೇಟ್ ಮಾಡ್ತಾರೆ, ಆಫ್ಟರ್ ರಿಲೀಸು ಜಾಸ್ತಿ ಮಾಡೋಕ್ಕೆ ಹೋಗಲ್ಲ, ಈ ಥರದ ಇಂಟರ್ವ್ಯೂಸ್ ಎಲ್ಲ ಮಾಡೋಕ್ಕೋಗಲ್ಲ. ಬಟ್ ನಿಮ್ಮ ಸ್ಟ್ರಾಟಜಿ ಏನಿತ್ತು? ಆಫ್ಟರ್ ರಿಲೀಸೇ ಮಾಡಬೇಕು ಅಂತ ಇತ್ತಾ? ಬಿಫೋರ್ ರಿಲೀಸ್ ಎಲ್ಲೂ ಜಾಸ್ತಿ ಕಾಣಿಸ್ಕೊಳ್ಳಿಲ್ಲ ಜನ ಹೇಳ್ದಂಗೆ.
ಹೌದು, ನಮ್ಮ ಇದಕ್ಕೆ ಎರಡು ದೊಡ್ಡ ಸಿನಿಮಾಗಳಿದ್ವು ಆ್ಯಂಡ್ ಅವರ scale of marketing was totally different.
ಹ್ಞೂ
ಆಮೇಲೆ ಅವರು ವೆಲ್ ನೋನ್ ಆ್ಯಕ್ಟರ್ಸ್ಗಳು, ಸಾಕಷ್ಟು ಆಗಲೇ ಸಾಧನೆ ಮಾಡಿಬಿಟ್ಟಿದ್ದಾರೆ, ಜನಕ್ಕೆ ತುಂಬಾ ರೀಚ್ ಇದೆ ಅವ್ರಿಗೆ.
ಹ್ಞೂ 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 ಹ್ಞೂ
ಸೊ ನಾವು ಹೊಸಬ್ರು ಒಂದು, ಎರಡನೇದು ಎಕ್ಸ್ಪೆರಿಮೆಂಟಲ್ ಸಬ್ಜೆಕ್ಟು, ಆಮೇಲೆ ನಮ್ಮಲ್ಲಿ ದೊಡ್ಡ ಸ್ಟಾರ್ಗಳಿಲ್ಲ, ಅಂದರೆ ಜನ ನೋಟಿಸ್ ಮಾಡೋಂಥ, ನೀವು ಎಷ್ಟೇ ಮಾರ್ಕೆಟಿಂಗ್ ಮಾಡಿದ್ರು ನಾವು ಅವ್ರ ಮಧ್ಯದಲ್ಲಿ ಕಾಣಿಸೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಆಮೇಲೆ ನನಗೆ ಒಂದು ವಿಚಾರ ಏನು ಅಂತಂದರೆ, ಈ ಥರ ಸಬ್ಜೆಕ್ಟ್ ವೆರಿ ಟ್ರಿಕ್ಕಿ ಇದು.
ಹ್ಞೂ ಹ್ಞೂ
ರಿವ್ಯೂಸ್ ಮೇಲೆ ಸಿನಿಮಾ ಗೆಲ್ಲಬೇಕು, ಚೆನ್ನಾಗಿದೆ ಅಂತ ಮಾತ್ರ ಗೆಲ್ತೀವಿ ಇದರಲ್ಲಿ.
ಓಕೆ.
ಸೊ ಹಾಗಾಗಿ ನಾವು ಏನು ಮಾಡಿದ್ವಿ, ಫಸ್ಟ್ ರಿಲೀಸ್ ಮಾಡೋಣ, ರಿವ್ಯೂಸ್ ನೋಡ್ಕೊಂಡು ಆಮೇಲೆ ಮಾರ್ಕೆಟಿಂಗ್ ಪ್ಲ್ಯಾನ್ ಮಾಡ್ಕೊಳ್ಳೋಣ.
ಹ್ಞೂ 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 ಹ್ಞೂ
ಸೊ ಇವಾಗ ರಿಸಲ್ಟ್ ಗೊತ್ತಾಗಿದೆ ಎಲ್ಲ ಸಿನಿಮಾಗಳದ್ದು, ನಮಗೆ ಒಳ್ಳೆ ಅಪ್ರಿಸಿಯೇಷನ್ ಸಿಗ್ತಾ ಇದೆ.
ಹ್ಞೂ ಹ್ಞೂ
ಸೊ ಇವಾಗ ನಾವು
ಓಕೆ.
ಜನದ ರೆಸ್ಪಾನ್ಸ್ ತಕ್ಕಂತೆ ಮಾರ್ಕೆಟಿಂಗ್ ಮಾಡ್ತಾ ಇದೀವಿ ಈಗ.
ಸರ್, ಇನ್ನೊಂದು, ಈ ಥರ ಸಿನಿಮಾಗೆ ತುಂಬ ಜನ ಅದೇ ಥರ ಅನ್ಕೊಂತಾರೆ, ಆಫ್ಟರ್ ರಿಲೀಸ್ ಆದಮೇಲೆ ರಿವ್ಯೂಸ್ ನೋಡಿ ಇದು ಮಾಡೋಣ, ಪುಷ್ ಮಾಡೋಣ ಸಿನಿಮಾನ ಅಂತ. ಬಟ್ ಥಿಯೇಟ್ರ್ ಅವರು ಅದಕ್ಕೆ ಇದು ಮಾಡಲ್ಲ. ಅಂದರೆ ಫಸ್ಟ್ 3 ಡೇಸ್ ಎಲ್ಲ ಯಾವ ರೀತಿ ಜನ ನುಗ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಉಳ್ದಿದ್ ವಾರ ಎಲ್ಲ.
ಹೌದು ಹೌದು.
ಸೊ ಅದು ನಿಮಗೆ ಕಷ್ಟ ಆಗಿಲ್ವಾ?
ಈ PVR ನಮ್ಮ ಜೊತೆ ಟೈಅಪ್ ಆಗಿದ್ದಾರೆ.
ಹ್ಞೂ ಹ್ಞೂ
ಇದು PVR present ಮಾಡ್ತಿರೋದು.
ಹ್ಞೂ
ಸ್ಟಾರ್ಟಿಂಗಲ್ಲೂ ನಾನು ಅವ್ರ ಹತ್ರ ಡಿಸ್ಕಸ್ ಮಾಡಿದ್ದೆ, ಇದು ಓಪ್ನಿಂಗ್ ಸ್ವಲ್ಪ ಸ್ಲೋ ಇರುತ್ತೆ, ನಮಗೆ ಒಂದು ಸ್ವಲ್ಪ ಸಪೋರ್ಟ್ ಬೇಕು ಅಂತ.
ಹ್ಞೂ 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 ಹ್ಞೂ
I hope ನಮ್ಗೆ ಇನ್ನೂ ಸಪೋರ್ಟ್ ಮಾಡ್ತಾರೆ ಅನ್ಕೊತೀನಿ. ಇದೆಲ್ಲ ನಮಗೆ ಫಸ್ಟ್ ಸೆಕೆಂಡ್ ವೀಕ್ ಆದಮೇಲೆ ನಮಗೆ ರಿಯಲ್ ರೆಸ್ಪಾನ್ಸ್ ಸಿಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಎಷ್ಟೋ ಸಿನಿಮಾಗಳ ಎಕ್ಸಾಂಪಲ್ ಇದೆ ಈ ಥರ ಸಿನಿಮಾಗಳು ಗೆದ್ದಿರೋದು ಮುಂಚೆನೇ.
ಹ್ಞೂ ಹ್ಞೂ ಹೌದು.
ಎಷ್ಟೋ ಸಿನಿಮಾಗಳಿಗೆ ಓಪ್ನಿಂಗ್ ಸಿಕ್ಕಿಲ್ಲ, ರಿವ್ಯೂಸ್ ಮೇಲೆ ಜನ ಥಿಯೇಟ್ರಿಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿರೋಂಥ ಗೆದ್ದಿರೋಂಥ ಸಿನಿಮಾಗಳು ಸಾಕಷ್ಟಿದೆ.
ಹ್ಞೂ ಹೌದು. ಸೊ ಫೈನಲಿ ಸರ್, ಈಗ ಜನಕ್ಕೆ ಏನು ಹೇಳ್ತೀರಾ? ಸಿನಿಮಾ ನೋಡ್ತಾ ಇದ್ದಾರೆ, ನೋಡೋರು ಇದ್ದಾರೆ. ಸೊ
ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂತ, ಈ ಥರ ಒಂದು ಕಾಂಟೆಂಟ್ನ ದಯವಿಟ್ಟು ನೀವು ಸಪೋರ್ಟ್ ಮಾಡಿ. ರಿಕ್ವೆಸ್ಟ್ ಮಾಡ್ಕೊತೀನಿ ಎಲ್ಲರ ಹತ್ರ, ಮುಂದೆ ಬಂದು ಈ ಥರ ಸಿನಿಮಾಗಳು ಗೆದ್ದಾಗ ನಮ್ಗೆ ಇನ್ನೂ ಒಂದು ಪ್ರೋತ್ಸಾಹ ಸಿಗುತ್ತೆ.
ಹ್ಞೂ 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 ಹ್ಞೂ
ಹೆಚ್ಚೆಚ್ಚು ಈ ಥರ ಸಿನಿಮಾಗಳನ್ನ, ಎಕ್ಸ್ಪೆರಿಮೆಂಟಲ್ ಸಬ್ಜೆಕ್ಟ್ಸ್ಗಳನ್ನ ಮಾಡೋವಂಥ ಒಂದು I think producers ಮುಂದೆ ಬರ್ತಾರೆ, ಇನ್ನೂ ಫಿಲಮ್ ಮೇಕರ್ಸ್ಗಳು, ಡೈರೆಕ್ಟರ್ಗಳು ಮುಂದೆ ಬರ್ತಾರೆ.
ಹ್ಞೂ ಹ್ಞೂ
ಈ ಥರ ಸಿನಿಮಾಗಳು ಸೋತ್ಬಿಟ್ರೆ ಎಲ್ಲರಿಗೂ ಇದೇ ಒಂದು ಎಕ್ಸಾಂಪಲ್ ಆಗುತ್ತೆ, ಈ ಥರ ಸಿನಿಮಾಗಳು ಗೆಲ್ಲಲ್ಲ, ಮಾಡಬಾರ್ದು ಅನ್ನೋದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
I think ಇವತ್ತಿಗೆ ಎಲ್ಲ ಥರ ಸಿನಿಮಾಗಳು ಬರಬೇಕು ಇಂಡಸ್ಟ್ರಿಗೆ.
ಹ್ಞೂ ಹ್ಞೂ
ಮಲಯಾಳಂ ಇಂಡಸ್ಟ್ರಿನ ನೋಡ್ಬೋದು, ಬೇರೆ ಬೇರೆ ರೀತಿ ಸಿನಿಮಾಗಳನ್ನ ಮಾಡ್ತಿದ್ದಾರೆ.
ಹೌದು.
I think ನಮ್ಮ ಕನ್ನಡಕ್ಕೂ ಅದು ಈ ಟೈಮಲ್ಲಿ ಅದು ಬೇಕಾಗಿದೆ. ಒಳ್ಳೆ ಕತೆಗಳು, ಫಿಲ್ಮ್ ಮೇಕರ್ಸ್ಗಳು ಡಿಫ್ರೆಂಟ್ ಡಿಫ್ರೆಂಟ್ ಜಾನರ್ ಕತೆಗಳನ್ನ ತರಬೇಕು.
ಹ್ಞೂ ಹ್ಞೂ ಹ್ಞೂ
ನಮಗೆ ಒಬ್ಬರು ಇಬ್ಬರು ಡೈರೆಕ್ಟರ್ಸಿಂದ ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಬಂಚ್ ಆಫ್ ಡೈರೆಕ್ಟರ್ಸ್, ಒಂದು 15, 20, 30 ಜನ ಡೈರೆಕ್ಟರ್ಸ್ಗಳು I think ಒಂದು ಇಂಡಸ್ಟ್ರಿನ ಸಸ್ಟೈನ್ ಮಾಡಬೇಕು ಅಂದರೆ ಲಾರ್ಜ್ ಸ್ಕೇಲಲ್ಲಿ ಡೈರೆಕ್ಟರ್ಸ್, ಫಿಲಮ್ ಮೇಕರ್ಸ್, ಪ್ರೊಡ್ಯೂಸರ್ಸ್ ಇರಬೇಕು.
ಹೌದು. Okay sir, thank you sir, thank you so much. ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ. All the best sir ಸಿನಿಮಾಗೆ.
Thank you, thank you, thank you. ನಿಮ್ಮ ಹತ್ರ ಮಾತಾಡಿ ತುಂಬ ಖುಷಿ ಆಯಿತು.
Thank you sir.
Thank you so much.
Thank you sir.